ನಮಸ್ಕಾರ ಸ್ನೇಹಿತರೆ, ಎಚ್ಚರಿಕೆ, ಮತ್ತೆ ಜೊತೆಯಾಯಿತು ಪಾಂಡ್ಯ ಹಾಗೂ ರೋಹಿತ್ ಜೋಡಿ. ತಂಡಕ್ಕೆ ಕರೆಸಿಕೊಂಡರು ಬೂಮ್ರಾಗಿಂತಲೂ ಅಪಾಯಕಾರಿಯಾದ ಬೌಲರ್. ಈತನ ಸ್ವಿಂಗ್ ಮತ್ತು ಯಾರ್ಕರ್ ಬೌಲಿಂಗ್ಗೆ ನಡುಗುತ್ತೆ ವಿರೋಧಿ ತಂಡ. ಅತ್ತ ಎಂಐ ವಿರುದ್ಧದ ಪಂದ್ಯಕ್ಕೂ ಮುನ್ನವೇ ನಡುಗುತ್ತಿದೆ ಇಡೀ ಆರ್ಸಿಬಿ ತಂಡ. ಯಾರು ಯೋಚನೆ ಮಾಡದನ್ನ ಮಾಡಿ ತೋರಿಸಿದರು ನೀತಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಪಾಂಡ್ಯ ಹಾಗೂ ರೋಹಿತ್ ಜೊತೆಗೂಡಿ ತಂಡಕ್ಕೆ ಕರೆಸಿಕೊಂಡಿರುವ ಆ ಅದ್ಭುತ ಆಟಗಾರನಾದ್ರೂ ಯಾರು? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹೀಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಮುಂಬೈ ಇಂಡಿಯನ್ಸ್ ತಂಡವು ಟಾಟಾ I P L ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉತ್ತಮ ಆರಂಭವನ್ನ ಪಡೆದುಕೊಂಡಿರಲಿಲ್ಲ. ಏಕೆಂದರೆ ತಾನಾಡಿದ ಮೊದಲ ಮೂರು ಪಂದ್ಯಗಳಲ್ಲಿಯೂ ಮುಗ್ಗರಿಸುವ ಮೂಲಕ ಮುಂಬೈ ತಂಡವು ಕಳಪೆ ಆಟವನ್ನ ಆಡಿತು. ಇದರಿಂದಾಗಿ ತಂಡದ ನಾಯಕರಾದ Hardik Pandya ಹಾಗೂ ಮಾಜಿ ನಾಯಕರಾದ ರೋಹಿತ್ ರವರ ನಡುವೆ ತೀವ್ರ ಮನಸ್ತಾಪವೂ ಕೂಡ ಉಂಟಾಗಿತ್ತು. ಇದರೆಲ್ಲದರ ನಡುವೆ ಹಾರ್ದಿಕ್ ಪಾಂಡ್ಯರವರು ರೋಹಿತ್ ರವರನ್ನ ಪಂದ್ಯದ ಮಧ್ಯೆ ಸರಿಯಾಗಿ ಟ್ರೀಟ್ ಮಾಡಿಲ್ಲ ಎನ್ನುವ ವಿವಾದವೂ ಕೂಡ ಹುಟ್ಟಿಕೊಂಡಿತು ಸ್ನೇಹಿತರೆ. ಇದರಿಂದಾಗಿ ಮುಂಬೈ ಇಂಡಿಯನ್ಸ್ ತಂಡವು ತಾನಾಡಿದ ಮೊದಲ ಪಂದ್ಯದಲ್ಲಿ ಹೀನಾಯ ಸೋಲನ್ನು ದಾಖಲಿಸಬೇಕಾಗುತ್ತದೆ. ಇನ್ನು ಎರಡನೇ ಪಂದ್ಯದಲ್ಲಿ ಟಫ್ ಫೈಟ್ ನೀಡಿದ ಎಂಐ ತಂಡ ಆದರೂ ಕೂಡ ಪಂದ್ಯವನ್ನು ಕಳೆದುಕೊಳ್ಳುತ್ತದೆ. ನಂತರ ಮೂರನೇ ಪಂದ್ಯದಲ್ಲಿ ಕ್ಲೋಸ್ ಮ್ಯಾಚ್ ನಲ್ಲಿ ಮುಂಬೈ ತಂಡವು ಮತ್ತೆ ಮುಖಭಂಗವನ್ನ ಎದುರಿಸಬೇಕಾಗುತ್ತದೆ. ಆದರೆ ನಾಲ್ಕನೇ ಪಂದ್ಯದಲ್ಲಿ ಎಲ್ಲಾ ಮಿಸ್ಟೇಕ್ ಗಳನ್ನ ತಿದ್ದಿಕೊಂಡ ಮುಂಬೈ ತಂಡವು ಡೆಲ್ಲಿ ವಿರುದ್ಧ ಭರ್ಜರಿಯಾದ ಗೆಲುವನ್ನ ದಾಖಲಿಸುತ್ತದೆ. ಈ ಗೆಲುವಿನ ಮೂಲಕ ಮುಂಬೈ ತಂಡದಲ್ಲಿ ಇದ್ದ ಎಲ್ಲ ಮನಸ್ತಾಪಗಳು ಕೂಡ ಮುರಿದು ಬಿದ್ದವು. ಅದರಲ್ಲಿಯೂ Hardik Pandya ಹಾಗೂ ರೋಹಿತ್ ರವರು ಮತ್ತೆ ಜೊತೆಯಾಗಿ ಮೈದಾನದಲ್ಲಿ ತಬ್ಬಿಕೊಂಡರು. ಇವರಿಬ್ಬರನ್ನ ಒಟ್ಟಿಗೆ ಗೂಡಿಸುವಲ್ಲಿ ನೀತಾ ಅಂಬಾನಿರವರು ಕೂಡ ಮಹತ್ವದ ಪಾತ್ರವನ್ನ ವಹಿಸಿದರು ಸ್ನೇಹಿತರೆ. ಇದರಿಂದಾಗಿ ಇದೀಗ ಮುಂಬೈ ತಂಡವು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಲಿಷ್ಠ ತಂಡವಾಗಿ ಕಾಣಿಸಿಕೊಳ್ಳುತ್ತಿದೆ. ಈಗ ಮತ್ತೆ ಜೊತೆಯಾಗಿರುವ ರೋಹಿತ್ ಹಾಗೂ ಹಾರ್ದಿಕ್ ಪಾಂಡ್ಯರವರು ತಂಡಕ್ಕೆ ಅತ್ಯಂತ ಅಪಾಯಕಾರಿಯಾದ ಬೌಲರ್ ಒಬ್ಬರನ್ನ ಕರೆಸಿಕೊಂಡಿದ್ದಾರೆ. ಈತನು ಟಿ ಟ್ವೆಂಟಿ ಕ್ರಿಕೆಟ್ನ ಯಾರ್ಕರ್ ಕಿಂಗ್ ಹಾಗೂ ಸ್ವಿಂಗ್ ಮಾಸ್ಟರ್ ಎಂದು ಕರೆಸಿಕೊಳ್ಳುತ್ತಿದ್ದಾರೆ. ಹೌದು, ನಾವು ಹೇಳಲು ಹೊರಟಿರುವ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ ನುವಾನ್ ತುಷಾರ. ಹೌದು ಸ್ನೇಹಿತರೆ, ನುವಾನ್ ತುಷಾರರವರು ಆರ್ ಸಿ ಬಿ ವಿರುದ್ಧದ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡದ ಪರ ಕಣಕ್ಕಿಳಿಯಲಿದ್ದಾರೆ ಸ್ನೇಹಿತರೆ. ಈ ಆಟಗಾರ ಮೂಲತಃ ಶ್ರೀಲಂಕಾದ ಆಟಗಾರನಾಗಿದ್ದು ಯಾರ್ಕರ್ ಹಾಗೂ ಸ್ವಿಂಗ್ ಬೌಲಿಂಗ್ ಮಾಡುವ ಮೂಲಕ ಎದುರಾಳಿ ತಂಡದ ಬ್ಯಾಟ್ಸ್ಮನ್ಗಳಿಗೆ ನಡುಕ ಹುಟ್ಟಿಸುತ್ತಾರೆ ಸ್ನೇಹಿತರೆ. ಬರೋಬ್ಬರಿ ಗಂಟೆಗೆ ನೂರ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಬೌಲಿಂಗ್ ಎಸೆಯುವ ಈತನ ಬೌಲಿಂಗ್ ಬಿರುಗಾಳಿಗೆ ವಿರೋಧಿ ತಂಡಗಳು ನಡುಗುತ್ತಿವೆ. ಒಟ್ಟಿನಲ್ಲಿ ಇದೀಗ ರೋಹಿತ್ ಹಾಗೂ ಪಾಂಡ್ಯರವರ ನಡುವಿನ ಮನಸ್ತಾಪವು ಮುರಿದು ಬಿದ್ದಿದ್ದು ಮುಂಬೈ ತಂಡವು ಮೊದಲಿಗಿಂತಲೂ ಬಹಳ ಸ್ಟ್ರಾಂಗ್ ಆಗಿದೆ ಸ್ನೇಹಿತರೆ. ಇಂತಹ ಬಲಿಷ್ಠ ತಂಡವನ್ನ ಆರ್ ಸಿ ಬಿ ಯಾವ ರೀತಿ ಎದುರಿಸಲಿದೆ ಅನ್ನೋದನ್ನ ಕಾದು ನೋಡೋಣ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.